ಅನ್ನೋದು ಭಾಳ ಇಂಪಾರ್ಟೆಂಟು ನಾವು ಮತ್ತು ನಮ್ಮ ವಿಧಾನ ಪರಿಷತ್ ಸದಸ್ಯರಾದಂಥ ಎಮ್ ಎಲ್ ಸಿ ಆದಂಥ ಅರುಣ್ ಅವರು ಅವ್ರು ಮನೆಗೆ ಹೋಗಿದ್ವಿ ಉಡುಪಿ ಮುಗಿಸಿ ಮನೆಗೆ ಹೋದಾಗ ಅಲ್ಲಿ ವೆಯ್ಟ್ ಮಾಡಿದ್ವಿ ಅವರಿಗೆ ಅವರಿಗೆ ಸೆಕ್ಯೂರಿಟಿ ಅವರಿಗೆ ಹೇಳಿದ್ವಿ ಎಮ್ ಎಲ್ ಸಿ ಅವ್ರು ಬಂದಿದ್ದಾರೆ ಅರುಣ್ ಅವರು ಡಾಕ್ಟರ್ ಧನಂಜಯ ಸರ್ಜಿ ಬಂದಿದ್ದಾರೆ ಅಂದಕ್ಕೆ ಇಲ್ಲ ಅವ್ರು ಬಹರ್ಗೆ ಅಂತ ಹೇಳಿದ್ವಿ ಹೇಳಿದ್ವಿ ಮತ್ತೆ ದಯವಿಟ್ಟು ಅವ್ರಿಗೆ ಇನ್ಫಾರ್ಮ್ ಮಾಡಿ ಈ ಥರ ಬಂದಿದ್ದೀವಿ ಮನೆಗೆ ಅಂತ ಹೇಳಿದ್ವಿ ಆದರೂ ಕೂಡ ಅದಕ್ಕೇನು ಪ್ರತಿಕ್ರಿಯೆ ಬರಲಿಲ್ಲ ಕೊನೆಗೆ ನಾನು ಎರಡು ಬಾರಿ ಕಾಲ್ ಮಾಡಿದೆ ಮುಂಚೆಯೂ ಅದಕ್ಕಿಂತ ಮುಂಚೆ ನನಗೆ ಟಿಕೆಟ್ ಘೋಷಣೆ ಆದಾಗ ಕೂಡ ಕಾಲ್ ಮಾಡಿದ್ದೆ ಜೊತೆಗೆ ಅರುಣ್ ಅವರು ಎಮ್ ಎಲ್ ಸಿ ಆದ ಅರುಣ್ ಅವರು ಕೂಡ ಅವರಿಗೆ ಮನೆಯಿಂದನೇ ಕಾಲ್ ಮಾಡಿದ್ವಿ ಅದು ಪಿಕ್ ಮಾಡಲಿಲ್ಲ ನಂತರ ಅವರು ಅವರು ಕೂಡ ಕಾಲ್ ಮಾಡಲಿಲ್ಲ ಇದು ನಡೆದಿದ್ದು ಅವರು ಎಲ್ಲ ಕಡೆ ಹೇಳ್ತಾ ಇದ್ದಾರೆ ಡಾ ಸರ್ಜಿಯವರು ನಮಗೆ ಸಂಪರ್ಕ ಮಾಡಲಿಲ್ಲ ಸೌಜನ್ಯಕ್ಕೂ ನಮಗೆ ಕಾಣಲಿಲ್ಲ ಅಂತ ಹೇಳಿದರು ಅವ್ರು ಮನೆಗೇ ಹೋಗಿದ್ರು ಅದು ಉಡುಪಿಯಲ್ಲಿರುವ ದೊಡ್ಡ ಮನೆಗೆ ಹೋಗಿದ್ದೇವೆ ಅಲ್ಲಿ ಮನೆಯಲ್ಲಿ ಗೇ ಒಳಗಡೆನೂ ಗೇ ಗೇಟಲ್ಲೇ ನಮಗೆ ನಿಲ್ಲಿಸಿ ನಮಗೆ ವಾಪಸ್ಸು ಬಂದಿದ್ದೇವೆ ಪೂರ್ಶ್ ಬಾವ್ಲಿ ಅವ್ರು ಇರಲಿಲ್ಲ ಅನಿಸುತ್ತೆ ಬಟ್ ಆದರೂ ಈ ಈ ವಿಪರ್ಯಾಸ ಸಂಗತಿ ಆಯಿತು ಅಲ್ಲಿಂದ ಇಲ್ಲ ಇಲ್ಲ ದೊಡ್ಡ ಮನೆ ನಮಗೆ ನನಗೆ ಅಲ್ಲಿ ಹೋಗ್ಬೇಕಾದ್ರೆ ರೂಟಲ್ಲಿ ಸುಮಾರು ಜನಕ್ಕೆ ಹೋಗಿ ಮಾಡಿದ್ದು ತುಂಬ ದೊಡ್ಡ ಮನೆ ಅವ್ರ ಮನೆ ಒಳಗಡೆ ಗೇಟಿನಲ್ಲಿ ಆದಂಥ ಸನ್ನಿವೇಶ ಖಂಡಿತವಾಗ್ಲೂ ಪ್ರಾಮಾಣಿಕವಾಗಿ ಅವರಿಗೆ ಅವರು ಹಿರಿಯರು ಅವ್ರ ಬಗ್ಗೆ ಗೌರವವಿದೆ ಪಕ್ಷದ ನಿಟ್ಟಿನಲ್ಲಿ ಏನು ಡಿಸಿಷನ್ ಆಗುತ್ತೋ ಅದಕ್ಕೆ ನಾವು ಬದ್ಧತೆಯಾಗಿ ನಿವೃತ್ತಿಗೆ ಗಂಟೆಗಳು ಹುಟ್ಟಿದ್ದಾರೆ ನಿವೃತ್ತಿ ಆದರೆ ನಿಮ್ಗೆ ಲಾಭ ಇದೆಯಾ ಏನಾಗ್ತಾ ಇದೆ ರಘುಪತಿ ಇದೆಲ್ಲೋಷಲ್ ಮೀಡಿಯಾದಲ್ಲಿ ಹೆಸರು ಇದೆ ಭಾರತೀಯ ಜನತಾ ಪಕ್ಷ ಪಾರ್ಟಿ ಸಂಘಟನೆಯ ಶಕ್ತಿ ಇರುವಂತಹ ಪಾರ್ಟಿ ಇಲ್ಲಿ ಶಕ್ತಿ ಇರೋದು ಕಾರ್ಯಕರ್ತರಿಂದ ಇಲ್ಲಿ ವ್ಯಕ್ತಿಗಿಂತ ಪಕ್ಷ ಮುಖ್ಯ ಪಕ್ಷಕ್ಕಿಂತ ದೇಶ ಮುಖ್ಯ ಅಂತ ನಂಬಿಕೊಂಡು ಬಂದಂತಹ ಭಾರತೀಯ ಜನತಾ ಪಕ್ಷ ಪಾರ್ಟಿ ಇಲ್ಲಿ ಆ ಶಕ್ತಿ ಇರುವುದು ನಮ್ಮ ಕಾರ್ಯಕರ್ತರಲ್ಲಿ ಕಾರ್ಯಕರ್ತರು ಡಿಸೈಡ್ ಮಾಡಿದರೆ ಭಾರತೀಯ ಜನತಾ ಪಕ್ಷವನ್ನು ಭಾರತ ದೇಶದ ಗೌರವವನ್ನು ಹೆಚ್ಚಿಸಲು ಭಾರತ ದೇಶದ ಭದ್ರತೆಯನ್ನು ಹೆಚ್ಚಿಸಲು ಭಾರತವನ್ನು ವಿಕಸಿತ ಆದಿಯಲ್ಲಿ ಕರ್ಕೊಂಡು ಹೋಗಬೇಕು ಅಂದರೆ ಅದಕ್ಕೆ ಒಂದೇ ಒಂದು ಉತ್ತರ ಅಂದರೆ ಭಾರತೀಯ ಜನತಾ ಪಾರ್ಟಿ ಅಂತ ಆ ನಿಟ್ಟಿನಲ್ಲಿ ಎಲ್ಲ ಮತದಾರ ಬಾಂಧವರು ಡಿಸೈಡ್ ಮಾಡಿದರೆ ಕಾರ್ಯಕರ್ತರು ಡಿಸೈಡ್ ಮಾಡಿದರೆ ಖಂಡಿತವಾಗಿ ಗೆಲ್ಲುವುದು ನಮ್ಮದೇ ಭಾರತೀಯ ಜನತಾ ಪಾರ್ಟಿ ಅಂತ